ಇಸ್ರೇಲ್ ಮತ್ತು ಇರಾನ್ ನಡುವೆ ಭಾರೀ ಯುದ್ಧ ನಡೆಯುತ್ತಿದೆ. ಈ ಎರಡು ದೇಶಗಳು ಮೂರನೇ ದಿನವೂ ಪರಸ್ಪರ ಕ್ಷಿಪಣಿಗಳನ್ನು ಹಾರಿಸುತ್ತಿವೆ. ಇಸ್ರೇಲ್ ಮೇಲೆ ಇರಾನ್ ದಾಳಿ ನಡೆಸಿದ್ದು, ಕನಿಷ್ಠ ಹದಿಮೂರು ಮಂದಿ ಸಾವನ್ನಪ್ಪಿದ್ದಾರೆ. ಇಸ್ರೇಲ್ ಕೂಡ ತೀವ್ರ ಪ್ರತಿಕ್ರಿಯೆ ನೀಡಿದ್ದು, ಇರಾನ್ನ ತೈಲ ಶೋಧನೆ ಕೇಂದ್ರ, ಗ್ಯಾಸು ಕ್ಷೇತ್ರ ಮತ್ತು ಸೇನೆಯ ಆಡಳಿತ ಕೇಂದ್ರಗಳ ಮೇಲೆ ಬಾಂಬ್ ದಾಳಿ ನಡೆಸಿದೆ. ಇದರಿಂದಾಗಿ ತೆಹ್ರಾನ್ನಲ್ಲಿ ಮತ್ತಷ್ಟು ಸ್ಫೋಟಗಳು ಸಂಭವಿಸಿದ್ದು, ವರದಿಗಳ ಪ್ರಕಾರ ಅರವತ್ತಕ್ಕಿಂತ ಹೆಚ್ಚು ಜನರು ಇರಾನ್ನಲ್ಲಿ ಮೃತಪಟ್ಟಿದ್ದಾರೆ ಎಂದು ಹೇಳಲಾಗುತ್ತಿದೆ. ಈ ದಾಳಿಗಳಿಂದ ಇಸ್ರೇಲ್ನಲ್ಲಿ ಎಂಟು ಜನರು, ಅದರಲ್ಲೂ ನಾಲ್ಕು ಮಕ್ಕಳು ಸೇರಿ ಸಾವನ್ನಪ್ಪಿದ್ದಾರೆ. ಸುಮಾರು ಇನ್ನೂರ ಮಂದಿ ಗಾಯಗೊಂಡಿದ್ದಾರೆ ಎಂದು ವರದಿಯಾಗಿದೆ. ಇಡೀ ಮಧ್ಯಪ್ರಾಚ್ಯದಲ್ಲಿ ಗೊಂದಲ ಹೆಚ್ಚಾಗಿ ಯುಎನ್ ತುರ್ತು ಸಭೆ ಕರೆದಿದೆ. ಇರಾನ್ ಮೇಲೆ ಇಸ್ರೇಲ್ ದಾಳಿ ನಡೆಸಿದ ನಂತರ ಇರಾನ್ ಸ್ಫೋಟಾತ್ಮಕ ಪ್ರತಿಕ್ರಿಯೆ ನೀಡಿದ್ದು, ಅನೇಕ ಕ್ಷಿಪಣಿಗಳನ್ನು ಹಾರಿಸಿದೆ. ಇಸ್ರೇಲ್ ತನ್ನ ಐರನ್ ಡೋಮ್ ಕ್ಷಿಪಣಿ ತಡೆ ವ್ಯವಸ್ಥೆಯ ಮೂಲಕ ಹಲವಾರು ದಾಳಿಗಳನ್ನು ತಡೆದಿದೆ. ಈ ನಡುವೆ ಇಸ್ರೇಲ್ ಪ್ರಧಾನಮಂತ್ರಿ ನೆತನ್ಯಾಹು ಹೇಳಿದ್ದು, ಇದು ಸ್ವಾತಂತ್ರ್ಯಕ್ಕಾಗಿ ನಡೆಸುತ್ತಿರುವ ಯುದ್ಧ ಎಂದು ಹೇಳಿದ್ದಾರೆ. ಇರಾನ್ ಪರಮಾಣು ಬಾಂಬ್ ನಿರ್ಮಿಸಲು ಮುಂದಾಗಿದೆ, ಅದನ್ನು ತಡೆಯುವುದು ಜಗತ್ತಿನ ಹೊಣೆಗಾರಿಕೆ ಎಂದು ಹೇಳಿದ್ದಾರೆ. ಇರಾನ್ ವಿದೇಶಾಂಗ ಸಚಿವ ಜಾವದ್ ಜರೀಫ್ ಪ್ರತಿಕ್ರಿಯೆ ನೀಡಿದ್ದು, ಈ ಸಲ ನಾವು ಹೆಚ್ಚು ತಾಳ್ಮೆ ತೋರಿಲ್ಲ, ಅಮೆರಿಕ ಇಸ್ರೇಲ್ಗೆ ಬೆಂಬಲ ನೀಡಿದರೂ ನಾವು ತೀವ್ರ ನಷ್ಟ ಒದಗಿಸಿದ್ದೇವೆ ಎಂದು ಹೇಳಿದ್ದಾರೆ. ಈ ಸಂಘರ್ಷದ ನಡುವೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಹೇಳಿದ್ದು, ಈ ಯುದ್ಧವನ್ನು ಸುಲಭವಾಗಿ ನಿಲ್ಲಿಸಬಹುದು, ಆದರೆ ಅಮೆರಿಕ ಈ ದಾಳಿಗಳಲ್ಲಿ ಭಾಗವಹಿಸಿಲ್ಲ. ಇರಾನ್ ಅಮೆರಿಕದ ಆಸ್ತಿ ಮೇಲೆ ದಾಳಿ ಮಾಡಿದರೆ ಪ್ರತಿಕ್ರಿಯೆ ತೀವ್ರವಾಗಿರುತ್ತದೆ ಎಂದಿದ್ದಾರೆ. ಇಡೀ ಪರಿಸ್ಥಿತಿ ಇದೀಗ ತೀವ್ರ ಗಂಭೀರತೆಯಲ್ಲಿದ್ದು, ವಿಶ್ವದಲ್ಲಿ ಇಂಧನದ ಬೆಲೆಗಳು ಏರಿಕೆಗೊಳ್ಳುವ ಸಾಧ್ಯತೆ ಇದೆ. ವಿವಿಧ ರಾಷ್ಟ್ರಗಳು ಈ ಸಂಘರ್ಷ ತಕ್ಷಣ ನಿಲ್ಲಿಸಬೇಕೆಂದು ಆಗ್ರಹಿಸುತ್ತಿವೆ. ಡೊನಾಲ್ಡ್ ಟ್ರಂಪ್ ನೇತೃತ್ವದಲ್ಲಿ ಅಮೆರಿಕಾದ ರಾಜಧಾನಿ ವಾಷಿಂಗ್ಟನ್ ಡಿಸಿಯಲ್ಲಿ ನಡೆದ ಭಾರೀ ಸೇನಾ ಪರೇಡ್ ಈಗ ದೇಶವ್ಯಾಪಿ ಚರ್ಚೆಗೆ ಕಾರಣವಾಗಿದೆ. ಈ ಪರೇಡ್ ಅನ್ನು ಕೆಲವರು ರಾಷ್ಟ್ರಭಕ್ತಿಯ ಸೂಚನೆ ಎಂದರೆ, ಇನ್ನು ಕೆಲವರು ಇದನ್ನು ತಾನೇ ಅರಸನಂತೆ ನಡೆದುಕೊಳ್ಳುವ ಪ್ರಯತ್ನವೆಂದು ಖಂಡಿಸಿದ್ದಾರೆ. ಪರೇಡ್ನಲ್ಲಿ ಅಮೆರಿಕ ಸೇನೆಯ ದುರ್ಘಟಿತ ಮಾರ್ಚಿಂಗ್ ದೃಶ್ಯಗಳು ವೈರಲ್ ಆಗಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ನಿಂದನೆಗೂ ಗುರಿಯಾಗಿದೆ. ಜನಸಂದಣಿ ತೀರಾ ಕಡಿಮೆಯಾಗಿದ್ದು, ಟ್ರಂಪ್ ನಿರೀಕ್ಷಿಸಿದ್ದಂತಹ ದೊಡ್ಡ ಹೊರೆಪಡೆ ಈ ಕಾರ್ಯಕ್ರಮಕ್ಕೆ ಸಿಗಲಿಲ್ಲ. ದೇಶದ ಹಲವೆಡೆ ನೋ ಕಿಂಗ್ಸ್ ಇನ್ ಅಮೆರಿಕಾ ಎಂಬ ಘೋಷಣೆಗಳೊಂದಿಗೆ ಪ್ರತಿಭಟನೆಗಳು ಭುಗಿಲೆದ್ದವು. ಜನರು ಪ್ಲೇಕಾರ್ಡ್ ಹಿಡಿದು ತಾನೇ ತಾನಾಗಿ ರಾಜಕೀಯ ನಾಯಕನಂತೆ ನಡೆಯುವ ಟ್ರಂಪ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಟ್ರಂಪ್ ಮಾತ್ರ ಈ ಎಲ್ಲಾ ದೃಶ್ಯಗಳ ನಡುವೆ ಮುಖದಲ್ಲಿ ನಗೆಯನ್ನಿಟ್ಟುಕೊಂಡು ಪರೇಡ್ ನೋಡುತ್ತಿದ್ದರು. ಅವರು ಬಹುಕಾಲದಿಂದ ಕನಸು ಕಂಡಿದ್ದ ಸೇನಾ ಪರೇಡ್ ಈಗ ಸಾಕಾರವಾದ್ದರಿಂದ ಸಂತೋಷದಲ್ಲಿದ್ದರು. ಆದರೆ ತಜ್ಞರು ಈ ಕಾರ್ಯಕ್ರಮವನ್ನು ಹಿಟ್ಲರ್ ಶೈಲಿಯ ರಾಜಕೀಯ ಪ್ರದರ್ಶನ ಎಂದು ಕರೆದಿದ್ದಾರೆ. ಜನತೆಯಲ್ಲಿ ಭಯ ಹುಟ್ಟಿಸುವ, ಅಧಿಕಾರದ ಪ್ರದರ್ಶನ ಮಾಡುವ ಈ ರೀತಿ ಸೇನಾ ಶಕ್ತಿ ತೋರಿಕೆಯನ್ನು ಎಚ್ಚರಿಕೆ ಎಂದು ಪರಿಗಣಿಸಲಾಗಿದೆ. ಇದೆಲ್ಲದರ ನಡುವೆ ಈ ಕಾರ್ಯಕ್ರಮವು ಅಮೆರಿಕದ ರಾಜಕೀಯದಲ್ಲಿ ಮತ್ತೊಂದು ವಿವಾದದ ಬಂಡಿಯನ್ನು ಎಳೆದು ಹಾಕಿದ್ದು, ಮುಂದಿನ ಚುನಾವಣಾ ಪರಿಸ್ಥಿತಿಯಲ್ಲಿ ಈ ಘಟನೆಗೆ ದೊಡ್ಡ ಪ್ರಭಾವ ಇರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ.
ಡೊನಾಲ್ಡ್ ಟ್ರಂಪ್ ತಮ್ಮ ಜನ್ಮದಿನದಂದು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೊಂದಿಗೆ ಐವತ್ತು ನಿಮಿಷಗಳ ಕಾಲ ದೂರವಾಣಿ ಚರ್ಚೆ ನಡೆಸಿದರು. ಈ ಮಹತ್ವದ ದೂರವಾಣಿ ಕರೆ ಇಬ್ಬರು ನಾಯಕರು ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧದ ಬಗ್ಗೆ ಚರ್ಚಿಸಿದರು. ಕ್ರೆಮ್ಲಿನ್ ಪ್ರಕಾರ ಪುಟಿನ್ ಇಸ್ರೇಲ್ ಇತ್ತೀಚೆಗೆ ಇರಾನ್ ಮೇಲೆ ನಡೆಸಿದ ದಾಳಿಯನ್ನು ತೀವ್ರವಾಗಿ ಖಂಡಿಸಿದರು. ಎರಡು ನಾಯಕರು ಮಧ್ಯಪೂರ್ವದಲ್ಲಿ ನಡೆದಿರುವ ತೀವ್ರ ಉದ್ವಿಗ್ನತೆಯನ್ನು ಅಲಾರ್ಮಿಂಗ್ ಎನ್ನುತ್ತಾ ಯುದ್ಧವು ಕೊನೆಗೊಳ್ಳಬೇಕೆಂಬ ಅಭಿಪ್ರಾಯದಲ್ಲಿ ಒಗ್ಗಟ್ಟಾಗಿದ್ದಾರೆ. ಟ್ರಂಪ್ ಸುದ್ದಿಗಾರರಿಗೆ ನೀಡಿದ ಹೇಳಿಕೆಯಲ್ಲಿ, ನಾನು ಮತ್ತು ಪುಟಿನ್ ಯುದ್ಧ ನಿಲ್ಲಬೇಕೆಂದು ನಂಬಿದ್ದೇವೆ ಎಂದು ಹೇಳಿದ್ದಾರೆ. ಈ ಮಧ್ಯದಲ್ಲಿ ಪುಟಿನ್ ಉಕ್ರೇನ್ ಯುದ್ಧದ ಮುಂದಿನ ಶಾಂತಿ ಮಾತುಕತೆಗಳ ಬಗ್ಗೆ ಆಸಕ್ತಿ ವ್ಯಕ್ತಪಡಿಸಿದ್ದಾರೆ ಎಂದು ಹೇಳಿದ್ದಾರೆ. ಈ ಫೋನ್ ಕರೆ ರಾಜಕೀಯವಾಗಿ ಹಲವಾರು ಚರ್ಚೆಗಳಿಗೆ ಕಾರಣವಾಗಿದ್ದು, ಕೆಲವೊಂದು ವರದಿಗಳ ಪ್ರಕಾರ ಇದು ಇಸ್ರೇಲ್ ಇರಾನ್ ನಡುವೆ ಸಂಭವಿಸಬಹುದಾದ ಭವಿಷ್ಯದ ಘಟನೆಗಳ ಪ್ರತಿಬಿಂಬವಾಗಬಹುದು ಎಂದು ಹೇಳಲಾಗುತ್ತಿದೆ. ಇದೀಗ ಉಕ್ರೇನ್ ಯುದ್ಧ, ಇರಾನ್ನ ನ್ಯೂಕ್ಲಿಯರ್ ಚಟುವಟಿಕೆಗಳು ಮತ್ತು ಇಸ್ರೇಲ್ ದಾಳಿಗಳ ನಡುವೆಯೇ ನಡೆದ ಈ ಕರೆ ಜಾಗತಿಕ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ದಾರಿ ಹಾಕಿದೆ. ಇಡೀ ವಿಶ್ವ ಈಗ ಟ್ರಂಪ್ ಮತ್ತು ಪುಟಿನ್ ನಡುವೆ ನಡೆದ ಈ ಸಂಭಾಷಣೆಯ ಪರಿಣಾಮಗಳತ್ತ ಕಾಯುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಬಹು ನಿರೀಕ್ಷಿತ ಮೂರು ರಾಷ್ಟ್ರಗಳ ವಿದೇಶ ಪ್ರವಾಸವನ್ನು ಆರಂಭಿಸಿದ್ದಾರೆ. ಸೈಪ್ರಸ್, ಕೆನಡಾ ಮತ್ತು ಕ್ರೊಯೇಷಿಯಾ ಈ ಮೂರು ದೇಶಗಳಿಗೆ ನಡೆಯುವ ಈ ಪ್ರವಾಸವು ಭಯೋತ್ಪಾದನೆ ವಿರುದ್ಧದ ಹೋರಾಟಕ್ಕೆ ಬೆಂಬಲ ನೀಡಿದ ರಾಷ್ಟ್ರಗಳಿಗೆ ಧನ್ಯವಾದ ಹೇಳುವ ಮಹತ್ವದ ಹೆಜ್ಜೆಯಾಗಿದೆ. ಮೊದಲ ತಾಣವಾದ ಸೈಪ್ರಸ್ಗೆ ಆಗಮಿಸಿದ ಪ್ರಧಾನಿ ಮೋದಿಯನ್ನು ಅಧ್ಯಕ್ಷ ನಿಕೋಸ್ ಕ್ರಿಸ್ಟೋದುಲಿಡಿಸ್ ಸ್ವಾಗತಿಸಿದರು. ವಿಮಾನ ನಿಲ್ದಾಣದಲ್ಲಿ ಸ್ವಾಗತ ಕೋರಿದ ಘಟನೆ ರಾಜತಾಂತ್ರಿಕ ಪ್ರಾಮುಖ್ಯತೆ ಹೊಂದಿದ್ದು, ಈ ಭೇಟಿ ಭಾರತ ಸೈಪ್ರಸ್ ನಡುವಿನ ಬಾಂಧವ್ಯವನ್ನು ಮತ್ತಷ್ಟು ಬಲಪಡಿಸುವಂತಿದೆ. ಆಪರೇಷನ್ ಸಿಂಧೂರ ನಂತರ ಇದೇ ಮೊದಲ ವಿದೇಶ ಪ್ರವಾಸವಾಗಿರುವುದು ಇದಕ್ಕೆ ಮತ್ತಷ್ಟು ಮಹತ್ವ ನೀಡುತ್ತದೆ. ಜಿ ಏಳು ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿಯ ಉಪಸ್ಥಿತಿ ಕೆನಡಾ ಜೊತೆಗಿನ ಸಂಬಂಧವನ್ನು ಪುನರ್ವಿಚಾರಿಸಲು ಉತ್ತಮ ವೇದಿಕೆ ಒದಗಿಸಲಿದೆ. ಈ ಪ್ರವಾಸದ ಮುಖ್ಯ ಅಜೆಂಡಾಗಳಲ್ಲಿ ವ್ಯಾಪಾರ, ತಾಂತ್ರಿಕ ಸಹಕಾರ, ಭದ್ರತಾ ಒಪ್ಪಂದಗಳು ಹಾಗೂ ಗಡಿಯಾಚೆ ಭಯೋತ್ಪಾದನೆಯ ವಿರುದ್ಧದ ಒಗ್ಗಟ್ಟಿನ ಚರ್ಚೆ ಸೇರಿವೆ. ಜೊತೆಗೆ ಈ ಭೇಟಿಯಲ್ಲಿ ಟ್ರಂಪ್ ಜೊತೆಗಿನ ಮಾತುಕತೆ, ಇಸ್ರೇಲ್ ಇರಾನ್ ಗಲಭೆ ಮತ್ತು ಕಸ್ಟಮ್ಸ್ ಟ್ಯಾರಿಫ್ ಬಗ್ಗೆ ಅಮೆರಿಕದ ನಿಲುವುಗಳ ಬಗ್ಗೆ ಚರ್ಚೆಗಳು ನಿರೀಕ್ಷೆಯಲ್ಲಿವೆ. ಸೈಪ್ರಸ್ ಭೇಟಿಯನ್ನು ತುರ್ಕಿಯ ವಿರುದ್ಧ ಭಾರತ ನೀಡುತ್ತಿರುವ ರಾಜತಾಂತ್ರಿಕ ಸಂದೇಶವನ್ನಾಗಿ ಹಲವರು ಅಭಿಪ್ರಾಯಪಡಿಸುತ್ತಿದ್ದಾರೆ. ಜಾಗತಿಕ ರಾಜಕಾರಣದಲ್ಲಿ ಭಾರತದ ಬಲಿಷ್ಠ ಸ್ಥಾನವನ್ನು ಒತ್ತಿಹೇಳುವ ಪ್ರಯತ್ನವೂ ಇದಾಗಿದೆ.